ಎಲ್ಲರಿಗೂ ನಮಸ್ಕಾರ. The deep dive ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ವ್ರತ, ಉಪವಾಸ ಅಂದ ತಕ್ಷಣ ನಮ್ಮ ತಲೆಗೆ ಬರೋದೇನು? ನಿಯಮಗಳ ಒಂದು ದೊಡ್ಡ ಪಟ್ಟಿ.
ಹೌದು.
ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಯಾವಾಗ ಶುರು ಮಾಡಬೇಕು, ಹೀಗೆ. ಆದರೆ ಈ ನಿಯಮಗಳ ಆಚೆಗೆ ಒಂದು ಒಂದು ಆಳವಾದ ಮಾನಸಿಕ ಪ್ರಕ್ರಿಯೆ ಇದೆ.
ಖಂಡಿತ.
ಒಂದು ವ್ರತವನ್ನ ಕೇವಲ ಆಚರಿಸೋದಕ್ಕೂ ಅದನ್ನ ಭಗವಂತನಿಗೆ ಸಮರ್ಪಿಸೋದಕ್ಕೂ ಬಹಳ ದೊಡ್ಡ ವ್ಯತ್ಯಾಸವಿದೆ. ಇವತ್ತು ನಾವು ಮಾತಾಡೋ ವಿಷಯವೇ ಅದು, ಏಕಾದಶಿ ವ್ರತಾಚರಣೆಯ ಸಮರ್ಪಣೆ. ಇದಕ್ಕೆ ನಮ್ಮ ಆಧಾರ ಅಂದ್ರೆ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆ ಪುಸ್ತಕದ ಎರಡನೇ ಸಂಪುಟ. ಅದರಲ್ಲಿರುವ ಒಂದು ಅದ್ಭುತ ಅಧ್ಯಾಯದ ಬಗ್ಗೆ ಆಳವಾಗಿ ನೋಡೋಣ.
ಸರಿ.
ನಮ್ಮ ಇವತ್ತಿನ ಉದ್ದೇಶ ಕೇವಲ ಏಕಾದಶಿ ಮಹತ್ವ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಬದಲಾಗಿ ಆ ವ್ರತವನ್ನ ಗಾಯತ್ರಿ ಮಂತ್ರದ ಚೌಕಟ್ಟಿನಲ್ಲಿಟ್ಟು ಅದರ ಫಲವನ್ನ ಭಗವಂತನಿಗೆ ಹೇಗೆ ಅರ್ಪಿಸಬೇಕು ಅನ್ನೋ ಅನುಸಂಧಾನ.
ಅಂದ್ರೆ ಅಚಿಂತನಾ ಕ್ರಮ.
ಹೌದು, ಆ ಚಿಂತನಾ ಕ್ರಮವನ್ನ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿ ಏನು ಮಾಡಬೇಕು ಅನ್ನೋದಕ್ಕಿಂತ ಹೇಗೆ ಯೋಚಿಸಬೇಕು ಅನ್ನೋದೇ ಮುಖ್ಯ. ಈ ಸಮರ್ಪಣೆ ಅನ್ನೋ ವಿಷಯಕ್ಕೆ ಒಂದು ಅದ್ಭುತವಾದ ಆರಂಭ ಅಂದ್ರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋ ಮಾತು, ಯತ್ಕರೋಷಿ ಯದಶ್ನಾಸಿ
ತತ್ಕುರುಷ್ವ ಮದರ್ಪಣಂ.
ಅದೇ, ನೀನು ಏನೇ ಮಾಡು, ಏನೇ ತಿನ್ನು, ಯಾವುದೇ ಯಜ್ಞ, ದಾನ, ತಪಸ್ಸು ಮಾಡು, ಎಲ್ಲವನ್ನೂ ನನಗೇ ಅರ್ಪಿಸು ಅಂತಾನೆ. ಈ ಸಮರ್ಪಣಾ ಭಾವವೇ ಏಕಾದಶಿಯಂತಹ ವ್ರತಗಳ ಆತ್ಮ ಅಲ್ವಾ?
ಖಂಡಿತ. ಬಹಳ ಸುಂದರವಾಗಿ ವಿಷಯವನ್ನ ಶುರು ಮಾಡಿದ್ರಿ. ಆ ಶ್ಲೋಕದ ಭಾವವೇ ಇಡೀ ಚರ್ಚೆಯ ಅಡಿಪಾಯ. ನಾವು ಸಾಮಾನ್ಯವಾಗಿ ಪೂಜೆ ಮುಗಿದ ಮೇಲೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಡ್ತೀವಿ.
ಹೌದು, ಒಂದು ಅಭ್ಯಾಸದ ತರ.
ಆದ್ರೆ ಅದು ಕೇವಲ ತುಟಿ ಅಂಚಿನ ಮಾತಾಗಬಾರದು, ಅದೊಂದು ಮನಸ್ಥಿತಿಯಾಗಬೇಕು. ಆಧಾರ ಗ್ರಂಥದಲ್ಲಿ ಲೇಖಕರು ಇದನ್ನೇ ಒತ್ತಿ ಹೇಳೋದು. ಸಾಧಕ ಈ ವ್ರತವನ್ನು ನನ್ನ ಶಕ್ತಿಯಿಂದ ಸ್ವತಂತ್ರವಾಗಿ ನಾನು ಮಾಡ್ತಾ ಇಲ್ಲ, ನನ್ನ ಉದ್ಧಾರಕ್ಕೋಸ್ಕರ ಆ ಭಗವಂತನೇ ನನ್ನ ಕೈಲಿ ಇದನ್ನ ಮಾಡಿಸ್ತಾ ಇದ್ದಾನೆ ಅಂತ ಭಾವಿಸ್ಬೇಕು.
ಓ, ಯಾಕೆ ಯಾಕೆ ಇಷ್ಟೊಂದು ಮಹತ್ವ? ಬೇರೆಲ್ಲ ವ್ರತಗಳಿಗಿಂತ ಇದನ್ನ ಯಾಕೆ ಶ್ರೇಷ್ಠ ಅಂತಾರೆ? ಗ್ರಂಥದಲ್ಲಿ ಕೆಲವು ಹೋಲಿಕೆಗಳನ್ನು ಕೊಟ್ಟಿದ್ದಾರೆ, ಅವು ನಿಜಕ್ಕೂ ಅಚ್ಚರಿ ಮೂಡಿಸ್ತವ.
ಹೌದು, ಆ ಹೋಲಿಕೆಗಳು ವ್ರತದ ಗಹನತೆಯನ್ನು ತೋರಿಸ್ತವೆ. ಉದಾಹರಣೆಗೆ 1000 ಅಶ್ವಮೇಧ ಯಾಗ.
1000?
ಹೌದು, ಅಥವಾ 100 ರಾಜಸೂಯ ಯಾಗ ಮಾಡಿದ್ರೆ ಸಿಗೋ ಪುಣ್ಯ ಇದೆಯಲ್ಲ,
ಅದು ಅಂಚಾ ದೊಡ್ಡದು ಅಂತ ನಮ್ಮ ಕಲ್ಪನೆ.
ಆದ್ರೆ ಆ ಇಡೀ ಪುಣ್ಯ ಏಕಾದಶಿ ವ್ರತದಿಂದ ಸಿಗುವ ಪುಣ್ಯದ 16ನೇ ಒಂದಂಶಕ್ಕೂ ಸಮನಲ್ಲ ಅಂತ ಶಾಸ್ತ್ರ ಹೇಳುತ್ತೆ.
ಅಚ್ಚಾ, ಅಷ್ಟು ಶಕ್ತಿಯುತ ಇದು.
ಅಷ್ಟೇ ಅಲ್ಲ, ಕೋಟಿ ತೀರ್ಥಯಾತ್ರೆಗಳ ಫಲಕ್ಕಿಂತಲೂ ಈ ಒಂದು ವ್ರತದ ಆಚರಣೆ ಶ್ರೇಷ್ಠ. ಏಕೆಂದ್ರೆ ಯಾಗ, ಯಾತ್ರೆಗಳು ಎಲ್ಲ ಹೆಚ್ಚಾಗಿ ಬಾಹ್ಯ ಕ್ರಿಯೆಗಳು. ಆದ್ರೆ ಏಕಾದಶಿ ಉಪವಾಸ ಅನ್ನೋದು ಆಂತರಿಕ ನಿಗ್ರಹ.
ಇಂದ್ರಿಯಗಳನ್ನ ಹತೋಟಿಯಲ್ಲಿಡುವ ಒಂದು ದೊಡ್ಡ ತಪಸ್ಸು.
ಇಂದ್ರಿಯಗಳ ನಿಗ್ರಹ ಅಂದಾಗ ಏಕಾದಶ ಅನ್ನೋ ಪದಕ್ಕೂ ಇದಕ್ಕೂ ಒಂದು ಸ್ವಾರಸ್ಯಕರವಾದ ಸಂಬಂಧ ಕಲ್ಪಿಸಲಾಗಿದೆ ಅಲ್ವಾ?
ಖಂಡಿತ. ಏಕಾದಶ ಅಂದ್ರೆ 11. ನಮ್ಮ 5 ಜ್ಞಾನೇಂದ್ರಿಯಗಳು ಅಂದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ.
ಸರಿ.
ಹಾಗೇನೇ 5 ಕರ್ಮೇಂದ್ರಿಯಗಳು: ಮಾತು, ಕೈ, ಕಾಲು, ಪಾಯು, ಉಪಸ್ಥ.
10 ಆಯ್ತು.
ಇವುಗಳ ಜೊತೆಗೆ 11ನೆಯದ್ದು ನಮ್ಮ ಮನಸ್ಸು. ಈ 11 ಇಂದ್ರಿಯಗಳ ಮೂಲಕವೇ ನಾವು ಎಲ್ಲ ಪಾಪ ಪುಣ್ಯಗಳನ್ನು ಮಾಡೋದು.
ನಿಜ.
ಏಕಾದಶಿಯ ಉಪವಾಸ ಈ 11 ಇಂದ್ರಿಯಗಳನ್ನು ನಿಗ್ರಹಿಸಿ ಅವುಗಳಿಂದಾದ ಪಾಪಗಳನ್ನು ನಾಶಪಡಿಸುತ್ತೆ ಅಂತ ಒಂದು ಸುಂದರವಾದ ವ್ಯಾಖ್ಯಾನವಿದೆ.
ಇದು ಕೇವಲ ಸಾಂಕೇತಿಕವಾಗಿ ಹೇಳೋದಾ ಅಥವಾ ಇದರ ಪರಿಣಾಮ ಅಷ್ಟು ಗಂಭೀರವಾಗಿರುತ್ತಾ?
ಗ್ರಂಥದ ಪ್ರಕಾರ ಇದರ ಪರಿಣಾಮ ಅತ್ಯಂತ ಗಂಭೀರ. ಆಕಸ್ಮಿಕವಾಗಿ ಅದರ ಮಹತ್ವ ತಿಳಿಯದೆಯೇ ಯಾರಾದ್ರೂ ಏಕಾದಶಿಯಂದು ಉಪವಾಸ ಮಾಡಿದ್ರೂ ಅವರಿಗೆ ಯಮಲೋಕದ ದರ್ಶನವಾಗೋದಿಲ್ಲ ಅಂತ ಪುರಾಣಗಳು ಹೇಳ್ತವೆ.
ಹೌದಾ?
ಹೌದು. ಅಷ್ಟೇ ಅಲ್ಲ, ಶ್ರದ್ಧೆಯಿಂದ ಆಚರಿಸಿದರೆ ಹಿಂದಿನ 100 ಜನ್ಮಗಳ ಪಾಪರಾಶಿಯೂ ಸಹ ಈ ಒಂದೇ ವ್ರತದಿಂದ ಭಸ್ಮವಾಗುವ ಶಕ್ತಿ ಅದಕ್ಕಿದೆ ಅಂತ ಉಲ್ಲೇಖಿಸಲಾಗಿದೆ.
100 ಜನ್ಮಗಳ ಪಾಪ.
ಇದರ ಹಿಂದೆ ಇರೋ ತತ್ವ ಸರಳ. ಅನ್ನ ಸೇವನೆ ಬಿಟ್ಟಾಗ ನಮ್ಮ ಹೆಚ್ಚಿನ ಶಕ್ತಿ ಜೀರ್ಣಕ್ರಿಯೆಯಿಂದ ಉಳಿದು ಆಧ್ಯಾತ್ಮಿಕ ಚಿಂತನೆಗೆ ಲಭ್ಯವಾಗುತ್ತೆ, ಮನಸ್ಸು ನಿರ್ಮಲವಾಗುತ್ತೆ.
ಸರಿ, ವ್ರತದ ಮಹತ್ವ ಮತ್ತು ಅದರ ಹಿಂದಿನ ತತ್ವವನ್ನು ಅರ್ಥ ಮಾಡ್ಕೊಂಡ್ವಿ. ಈಗ ನಮ್ಮ ಚರ್ಚೆಯ ಅತ್ಯಂತ ಮುಖ್ಯ ಭಾಗಕ್ಕೆ ಬರೋಣ. ಈ ವ್ರತವನ್ನ ಭಗವಂತನಿಗೆ ಸಮರ್ಪಿಸುವ ಆ ಮಾನಸಿಕ ಪ್ರಕ್ರಿಯೆ ಅಂದ್ರೆ ಅನುಸಂಧಾನ. ಈ ಗ್ರಂಥದಲ್ಲಿ ಗಾಯತ್ರಿ ಮಂತ್ರದ ಒಂದೊಂದು ಪದವನ್ನೂ ಬಳಸ್ಕೊಂಡು ಇದನ್ನ ವಿವರಿಸೋ ರೀತಿ ಅದು ನಿಜಕ್ಕೂ ಅನನ್ಯವಾಗಿದೆ.
ಹೌದು, ಇದು ಈ ಅಧ್ಯಾಯದ ವಿಶೇಷತೆ ಅಂತಾನೇ ಹೇಳಬಹುದು. ಇದು ಕೇವಲ ವ್ರತವನ್ನು ಒಂದು ಜ್ಞಾನ ಯಜ್ಞವನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆ. ಗಾಯತ್ರಿ ಮಂತ್ರದ ಪ್ರತಿ ಪದದ ಮೂಲಕ ನಾವು ನಮ್ಮ ವ್ರತದ ಪ್ರತಿಯೊಂದು ಅಂಶವನ್ನು ಭಗವಂತನಿಗೆ ಹೇಗೆ ಅರ್ಪಿಸಬಹುದು ಅಂತ ನೋಡೋಣ.
ಖಂಡಿತ.
ಮೊದಲ ಪದ ತತ್. ಇದರ ಅನುಸಂಧಾನ ಹೀಗಿದೆ: ಈ ವ್ರತವನ್ನು ಆಚರಿಸಲು ನನಗೆ ಈ ನಿರ್ದಿಷ್ಟವಾದ ಸ್ಥಳ ಅಂದ್ರೆ ದೇಶ ಮತ್ತು ಈ ಸಮಯ ಅಂದ್ರೆ ಕಾಲ, ಇದನ್ನ ಕರುಣಿಸಿದವನು ಆ ಪರಮಾತ್ಮನೇ.
ಒಂದು ನಿಮಿಷ, ಇದು ಬಹಳ ಆಳವಾದ ಯೋಚನೆ. ಅಂದ್ರೆ ನಾವು ವ್ರತ ಮಾಡೋಕೆ ನಮಗೆ ಸಿಕ್ಕಿರೋ ಈ ಅವಕಾಶ, ಈ ದಿನ, ಈ ಜಾಗ, ಇದೆಲ್ಲವೂ ನಮ್ದಲ್ಲ, ಅದು ಅವನದೇ ಕೊಡುಗೆ ಅನ್ನೋ ಒಂದು ಕೃತಜ್ಞತಾ ಭಾವದಿಂದ ಶುರು ಮಾಡಬೇಕು ಅಂತ.
ನಿಖರವಾಗಿ ಅದೇ ಭಾವನೆ. ಈಗ ಎರಡನೆಯ ಪದ ಸವಿತುಹು. ಸವಿತೃ ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ. ಈ ವ್ರತಾಚರಣೆಗೆ ಬೇಕಾದ ಆರೋಗ್ಯವಂತ ಶರೀರ, ಕುಸಿಯದ ಮನೋಬಲ ಮತ್ತು ಮನೆಯಲ್ಲಿ ಶಾಂತಿಯುತ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಿಕೊಟ್ಟವನು ಆ ಭಗವಂತನೇ ಅಂತ ಚಿಂತಿಸಬೇಕು.
ಸರಿ, ನಮ್ಮ ಆರೋಗ್ಯ, ನಮ್ಮ ಶಕ್ತಿ, ನಮ್ಮ ಪರಿಸರ ಎಲ್ಲವೂ ಅವನದೇ ಸೃಷ್ಟಿ ಅಂತ ಒಪ್ಕೊಳ್ಳೋದು.
ಹೌದು.
ಈ ಯೋಚನೆ ನಮ್ಮಲ್ಲಿರೋ ನಾನು ಮಾಡ್ತಿದ್ದೀನಿ ಅನ್ನೋ ಅಹಂಕಾರವನ್ನೇ ತೆಗೆದುಹಾಕುತ್ತೆ. ಸರಿ, ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠವಾದದ್ದು.
ಹೌದು.
ಇದರ ಅನುಸಂಧಾನ ಹೀಗೆ: ಜಗತ್ತಿನಲ್ಲಿ ಎಷ್ಟೋ ಸಾಧನಾ ಮಾರ್ಗಗಳಿದ್ರೂ ಈ ಏಕಾದಶಿ ವ್ರತವನ್ನು ಎಲ್ಲಕ್ಕಿಂತ ಶ್ರೇಷ್ಠವೆಂದು ಶಾಸ್ತ್ರಗಳಲ್ಲಿ ನಿರೂಪಿಸಿ ಇದಕ್ಕೆ ಇಂಥ ವಿಶೇಷ ಮಹತ್ವವನ್ನು ತಂದುಕೊಟ್ಟು ನನ್ನನ್ನು ಇದರತ್ತ ಸೆಳೆದವನು ಆ ಭಗವಂತನೇ.
ಓ, ಅಂದ್ರೆ ವ್ರತದ ಮಹತ್ವವನ್ನು ನಿರ್ಧರಿಸಿದವನು ಅವನೇ.
ಅವನೇ.
ಮುಂದಿನ ಪದ ಭರ್ಗೋ. ಭರ್ಗಃ ಅಂದ್ರೆ ಪಾಪಗಳನ್ನು ಸುಡುವ ತೇಜಸ್ಸು ಅಂತ. ಇಲ್ಲಿಂದ ವ್ರತದ ಫಲದ ಕಡೆಗೆ ಚಿಂತನೆ ಸಾಗುತ್ತೆ ಅನ್ಸುತ್ತೆ.
ಖಂಡಿತ. ಈ ವ್ರತದ ಆಚರಣೆಯ ಮೂಲಕ ನನ್ನಲ್ಲಿರುವ ನಾನು ತಿಳಿದು ಮತ್ತು ತಿಳಿಯದೆ ಮಾಡಿದ ಪಾಪಗಳೆಲ್ಲ ಸುಟ್ಟು ಭಸ್ಮ ಮಾಡಿ ನನ್ನನ್ನು ಪರಿಶುದ್ಧನನ್ನಾಗಿ ಮಾಡುವವನು ಆ ಭಗವಂತನೇ.
ಇಲ್ನೋಡಿ, ವ್ರತದ ಫಲವಾದ ಪಾಪನಾಶದ ಕರ್ತೃತ್ವವನ್ನು ಸಾಧಕ ತನಗೆ ತೆಗೆದುಕೊಳ್ಳದೆ
ಅದನ್ನು ಭಗವಂತನಿಗೆ ಅರ್ಪಿಸ್ತಿದ್ದಾನೆ. ವ್ರತ ಮಾಡಿದ್ದು ನಾನಲ್ಲ, ಫಲ ಕೊಟ್ಟಿದ್ದು ಅವನೇ.
ಈ ಚಿಂತನೆ ವ್ರತಕ್ಕೆ ಒಂದು ಹೊಸ ಆಯಾಮ ಕೊಡುತ್ತೆ. ನಾವು ಮಾಡೋ ವ್ರತ ಕೇವಲ ಒಂದು ಕ್ರಿಯೆ ಅಲ್ಲ, ಅದು ನಮ್ಮ ಪಾಪಗಳನ್ನು ಕಳೆಯಲಿಕ್ಕೆ ಭಗವಂತನಿಗೆ ನಾವು ಕೊಡುವ ಒಂದು ಅವಕಾಶ ಅಂತಾಯ್ತು. ಸರಿ, ದೇವಸ್ಯ ಪದದ ಅನುಸಂಧಾನ ಹೇಗೆ?
ದೇವ ಅಂದ್ರೆ ಕ್ರೀಡಿಸುವವನು, ಆನಂದಿಸುವವನು. ಏಕಾದಶಿಯ ದಿನ ಭಕ್ತರಾದ ನಾವು ಮಾಡುವ ಈ ಉಪವಾಸ, ಪೂಜೆ, ಜಾಗರಣೆ, ಕಥಾಶ್ರವಣ ಇವೆಲ್ಲವನ್ನೂ ನೋಡಿ ಅದರಿಂದ ಸಂತುಷ್ಟನಾಗಿ ಆನಂದ ಪಡುವವನು ಆ ದೇವನೇ. ಭಗವಂತನಿಗೆ ನಮ್ಮ ಉಪವಾಸ ಬೇಕಾಗಿಲ್ಲ. ಆದ್ರೆ ನಮ್ಮ ಭಕ್ತಿಯ ಪ್ರದರ್ಶನವನ್ನು ಕಂಡು ಅವನು ಸಂತೋಷ ಪಡ್ತಾನೆ. ಒಬ್ಬ ತಂದೆ ತನ್ನ ಮಗುವಿನ ತೊದಲು ನುಡಿ ಕೇಳಿ ಆನಂದಿಸುವ ಹಾಗೆ.
ಅದ್ಭುತವಾದ ಹೋಲಿಕೆ. ನಂತರ ಬರೋದು ಧೀಮಹಿ, ನಾವು ಧ್ಯಾನಿಸುತ್ತೇವೆ.
ಇದರ ಅನುಸಂಧಾನ ಬಹಳ ಸುಂದರವಾಗಿದೆ. ಗೀತೆಯಲ್ಲಿ ಹೇಳಿದಂತೆ ನಿರಾಹಾರನಾದವನು ವಿಷಯ ಪದಾರ್ಥಗಳಿಂದ ದೂರವಾಗುವನು. ಅಂದ್ರೆ
ಹಸಿವಿದ್ದಾಗ ಬೇರೆ ಯೋಚನೆಗಳು ಕಡಿಮೆ ಆಗುತ್ತೆ.
ಹೌದು, ಉಪವಾಸದಿಂದಾಗಿ ನಮ್ಮ ಇಂದ್ರಿಯಗಳು ಸಹಜವಾಗಿಯೇ ಬಾಹ್ಯ ವಿಷಯಗಳಿಂದ ದೂರ ಸರಿಯುತ್ತವೆ. ಆಗ ನಿರ್ಮಲವಾದ ನಮ್ಮ ಮನಸ್ಸಿನಿಂದ ನಾವು ಧ್ಯಾನಿಸಬೇಕಾದ ಏಕೈಕ ವಸ್ತು ಆ ಭಗವಂತನೇ. ಈ ವ್ರತ ಧ್ಯಾನಕ್ಕೆ ಒಂದು ಅತ್ಯುತ್ತಮವಾದ ವೇದಿಕೆಯನ್ನು ಸೃಷ್ಟಿಸಿಕೊಡುತ್ತೆ.
ಇಲ್ಲಿಂದ ಚರ್ಚೆ ನಿಜವಾಗಿಯೂ ಒಂದು ಕುತೂಹಲಕಾರಿ ತಿರುವು ಪಡೆಯುತ್ತೆ. ಗಾಯತ್ರಿಯ ಕೊನೆಯ ಮತ್ತು ಬಹುಮುಖ್ಯವಾದ ಸಾಲು ಧಿಯೋ ಯೋ ನಃ ಪ್ರಚೋದಯಾತ್. ನಮ್ಮ ಬುದ್ಧಿಯನ್ನು ಯಾರು ಪ್ರೇರೇಪಿಸ್ತಾರೋ, ಇದರ ಅನುಸಂಧಾನ ಹೇಗಿರಬೇಕು?
ಇದು ಸಮರ್ಪಣೆಯ ಪರಾಕಾಷ್ಠೆ. ಈ ವ್ರತವನ್ನು ಕೇವಲ ಉಪವಾಸವಿದ್ದು ಮುಗಿಸದೆ ಅದನ್ನು ಶಾಸ್ತ್ರೀಯವಾಗಿ ಆಚರಿಸಲು, ಅಂದ್ರೆ ಹಗಲು ನಿದ್ರೆ, ಟಿವಿ, ಸಿನಿಮಾ, ಹರಟೆಗಳನ್ನು ಬಿಟ್ಟು ಭಗವಂತನ ಕಥಾಶ್ರವಣ, ಜಪ, ಮನನಗಳಲ್ಲಿ ತೊಡಗುವಂತೆ ನನ್ನ ಬುದ್ಧಿಯನ್ನು ಪ್ರೇರೇಪಿಸುವನು ಆ ಭಗವಂತನೇ. ಅಷ್ಟೇ ಅಲ್ಲ, ಅಂತಿಮವಾಗಿ ಈ ವ್ರತದ ಕರ್ತೃತ್ವ ಅಂದ್ರೆ ಮಾಡುವವನು, ಅದರ ಸ್ವರೂಪ ಅಂದ್ರೆ ಅದರ ರೀತಿನೀತಿ ಮತ್ತು ಅದರ ಫಲ, ಈ ಮೂರು ತನ್ನದಲ್ಲ.
ಎಲ್ಲವೂ ಆ ಭಗವಂತನದೇ ಎಂಬ ಸಂಪೂರ್ಣ ಶರಣಾಗತಿಯ ಭಾವನೆಯನ್ನು ಪ್ರೇರೇಪಿಸುವನು ಅವನೇ.
ಅದ್ಭುತ.
ಹೀಗೆ ಗಾಯತ್ರಿಯ ಮೂಲಕ ವ್ರತದ ಆರಂಭದಿಂದ ಅಂತ್ಯದವರೆಗಿನ ಪ್ರತಿಯೊಂದು ಅಂಶವನ್ನು ಭಗವಂತನಿಗೆ ಅರ್ಪಿಸುವುದು.
ಇದು ನಿಜಕ್ಕೂ ಅದ್ಭುತವಾದ ಚಿಂತನಾ ಕ್ರಮ. ವ್ರತ ಕೇವಲ ಶಾರೀರಿಕ ಕ್ರಿಯೆಯಾಗಿ ಉಳಿಯದೆ ಸಂಪೂರ್ಣವಾಗಿ ಒಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಯಜ್ಞವಾಗಿ ಪರಿವರ್ತನೆಯಾಗುತ್ತೆ. ಸರಿ, ಇಷ್ಟು ಮಹತ್ವಪೂರ್ಣವಾದ ವ್ರತವನ್ನು ಯಾರು ಆಚರಿಸಬೇಕು? ಸಾಮಾನ್ಯವಾಗಿ ಇಂತಹ ಕಠಿಣ ವ್ರತಗಳು ಕೇವಲ ಗೃಹಸ್ಥರಿಗೆ ಅಥವಾ ಒಂದು ನಿರ್ದಿಷ್ಟ ವಯಸ್ಸಿನವರಿಗೆ ಮಾತ್ರ ಸೀಮಿತ ಅಂತ ಒಂದು ಭಾವನೆ ಇದೆ.
ಹೌದು, ಆ ತರಹದ ಒಂದು ತಪ್ಪು ಕಲ್ಪನೆ ಇದೆ.
ಆದರೆ ಈ ಗ್ರಂಥ ಆ ಬಗ್ಗೆ ಏನು ಹೇಳುತ್ತೆ?
ಈ ಗ್ರಂಥ ಆ ಭಾವನೆಯನ್ನು ಸಂಪೂರ್ಣವಾಗಿ ನಿರಾಕರಿಸುತ್ತೆ. 8 ವರ್ಷದ ಬಾಲಕನಿಂದ ಹಿಡಿದು 80 ವರ್ಷದ ವೃದ್ಧರವರೆಗೆ ಸ್ತ್ರೀ ಪುರುಷರೆಲ್ಲರೂ ಇದನ್ನು ಆಚರಿಸಲೇಬೇಕು ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಓ.
ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಹೀಗೆ ಎಲ್ಲಾ ಆಶ್ರಮದವರು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹೀಗೆ ಎಲ್ಲಾ ವರ್ಣದವರು, ವಿಧವೆಯರೂ ಸೇರಿದಂತೆ ಎಲ್ಲರೂ ಆಚರಿಸಬೇಕು.
ಸೂತಕದಂಥ ಸಂದರ್ಭಗಳಲ್ಲೋ?
ಅಲ್ಲೂ ಕೂಡ ಸೂತಕದಂತಹ ಸಂದರ್ಭಗಳಲ್ಲೂ ಕೇವಲ ಪೂಜೆಯನ್ನು ಬಿಡಬಹುದೇ ಹೊರತು ಉಪವಾಸವನ್ನು ಬಿಡಬಾರದು ಅಂತ ಒತ್ತಿ ಹೇಳಲಾಗಿದೆ. ಯಾಕಂದ್ರೆ ಇದು ಆತ್ಮಕ್ಕೆ ಸಂಬಂಧಪಟ್ಟ ವ್ರತ, ದೇಹಕ್ಕಲ್ಲ.
ಆದರೆ ಎಲ್ಲರಿಗೂ, ಅದರಲ್ಲೂ ಇವತ್ತಿನ ಒತ್ತಡದ ಜೀವನದಲ್ಲಿ ಪೂರ್ಣ ಉಪವಾಸ ಮಾಡಲು ಸಾಧ್ಯವಾಗುವುದಿಲ್ಲ. ಅನಾರೋಗ್ಯ, ವಯಸ್ಸು ಅಥವಾ ಬೇರೆ ಕಾರಣಗಳಿರ್ಬೋದು. ಅಂಥವರಿಗೇನಾದರೂ ವಿನಾಯಿತಿ ಇದೆಯಾ?
ಖಂಡಿತ ಇದೆ. ಶಾಸ್ತ್ರಗಳು ಯಾವತ್ತೂ ಕ್ರೂರವಾಗಿರೋದಿಲ್ಲ. ಮುಖ್ಯ ನಿಯಮ ಒಂದೇ: ಸರ್ವಥಾ ಅನ್ನಂ ನ ಭೋಕ್ತವ್ಯಂ. ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವಿಸಬಾರದು.
ಇಲ್ಲಿ ಅನ್ನ ಅಂದ್ರೆ ಬರೀ ಅಕ್ಕಿಯಿಂದ ಮಾಡಿದ ಮಾತ್ರನಾ?
ಸಾಮಾನ್ಯವಾಗಿ ನಾವು ಹಾಗೆ ಅಂದುಕೊಂಡಿದ್ದೇವೆ. ಆದ್ರೆ ಗ್ರಂಥದ ಪ್ರಕಾರ ನೀರು ಮತ್ತು ಉಪ್ಪಿನ ಸಂಯೋಗದಿಂದ ಅಥವಾ ಎಣ್ಣೆಯ ಸಂಯೋಗದಿಂದ ಬೇಯಿಸಿದ ಯಾವುದೇ ಪದಾರ್ಥವೂ ಅನ್ನವೇ.
ಓ, ಹಾಗಾದ್ರೆ ಪರ್ಯಾಯ ವ್ಯವಸ್ಥೆ ಏನು?
ಫಲಾಹಾರ. ಗರ್ಭಿಣಿಯರು, ಬಾಣಂತಿಯರು, ವೃದ್ಧರು, ಮಕ್ಕಳು ಮತ್ತು ಅಶಕ್ತರು ಫಲಾಹಾರ ಮಾಡಬಹುದು. ಖರ್ಜೂರ, ಬಾಳೆಹಣ್ಣು, ಹಾಲು, ಮೊಸರು, ತುಪ್ಪ, ದೇವರಿಗೆ ನೈವೇದ್ಯ ಮಾಡಿದ ಹಣ್ಣುಗಳನ್ನು ಸೇವಿಸಬಹುದು. ಇದರಿಂದ ವ್ರತದ ಫಲಕ್ಕೆ ಯಾವುದೇ ಕೊರತೆಯಾಗುವುದಿಲ್ಲ ಎಂದು ಶಾಸ್ತ್ರವೇ ಭರವಸೆ ನೀಡುತ್ತದೆ.
ಅಚ್ಚಾ.
ಉದ್ದೇಶ ಶರೀರವನ್ನು ದಂಡಿಸುವುದಲ್ಲ, ಇಂದ್ರಿಯಗಳನ್ನು ನಿಯಂತ್ರಿಸುವುದು.
ಉಪವಾಸದ ಜೊತೆಗೆ ಬೇರೆ ಯಾವ ನಿಯಮಗಳನ್ನು ಪಾಲಿಸಬೇಕು? ಇದು ಒಂದು ದಿನದ ವ್ರತವೇ ಅಥವಾ ಅದಕ್ಕೂ ಮುಂಚೆ ಮತ್ತು ನಂತರ ಏನಾದರೂ ಇದೆಯಾ?
ಇದೊಂದು ರೀತಿ 3 ದಿನಗಳ ವ್ರತ ಅಂತ ಹೇಳಬಹುದು.
3 ದಿನಗಳ?
ಹೌದು. ದಶಮಿಯ ದಿನ, ಅಂದ್ರೆ ಏಕಾದಶಿಯ ಹಿಂದಿನ ದಿನ, ರಾತ್ರಿ ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಇದು ಮರುದಿನದ ಉಪವಾಸಕ್ಕೆ ದೇಹವನ್ನು ಮತ್ತು ಮನಸ್ಸನ್ನು ಸಿದ್ಧಪಡಿಸುತ್ತೆ. ಏಕಾದಶಿಯಂದು ಪೂರ್ಣ ಉಪವಾಸ ಮತ್ತು ಬಹಳ ಮುಖ್ಯವಾಗಿ ಜಾಗರಣೆ.
ಜಾಗರಣೆ ಅಂದ್ರೆ?
ಅಂದ್ರೆ ರಾತ್ರಿ ನಿದ್ದೆ ಮಾಡದೆ ಭಗವಂತನ ಸ್ಮರಣೆ, ಭಜನೆ, ಕಥಾಶ್ರವಣದಲ್ಲಿ ಕಳೆಯುವುದು. ಇಂದಿನ ಕಾಲದಲ್ಲಿ ಪೂರ್ತಿ ರಾತ್ರಿ ಸಾಧ್ಯವಾಗದಿದ್ದರೂ ಸಾಧ್ಯವಾದಷ್ಟು ಹೆಚ್ಚು ಸಮಯವನ್ನು ಭಗವಂತನ ಚಿಂತನೆಯಲ್ಲಿ ಕಳೆಯಬೇಕು.
ಸರಿ.
ನಂತರ ದ್ವಾದಶಿಯ ದಿನ, ಅಂದ್ರೆ ಮರುದಿನ, ನಿಯಮಾನುಸಾರ ಪಾರಣೆ, ಅಂದ್ರೆ ಊಟ ಮಾಡಿ ವ್ರತವನ್ನು ಪೂರ್ಣಗೊಳಿಸಬೇಕು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯ ಸಾರಾಂಶವನ್ನು ಹೀಗೆ ಹೇಳಬಹುದೇ? ಏಕಾದಶಿ ವ್ರತ ಅನ್ನೋದು ಕೇವಲ ಹಸಿವಿನಿಂದ ಇರೋದಲ್ಲ.
ಖಂಡಿತ ಅಲ್ಲ.
ಅದು ನಮ್ಮ 11 ಇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸನ್ನು ಭಗವಂತನ ಕಡೆಗೆ ತಿರುಗಿಸುವ ಒಂದು ಶ್ರೇಷ್ಠ ಸಾಧನೆ. ಅದಕ್ಕಿಂತಲೂ ಮುಖ್ಯವಾಗಿ
ಆ ಅನುಸಂಧಾನ.
ಹೌದು, ಗಾಯತ್ರಿ ಮಂತ್ರದ ಅನುಸಂಧಾನದ ಮೂಲಕ ಅದರ ಕರ್ತೃತ್ವ, ಸ್ವರೂಪ ಮತ್ತು ಫಲವನ್ನು ಭಗವಂತನಿಗೆ ಅರ್ಪಿಸುವ ಜ್ಞಾನಯಜ್ಞವೇ ಈ ವ್ರತವನ್ನು ಪರಿಪೂರ್ಣಗೊಳಿಸುತ್ತೆ.
ಹೌದು, ನೀವು ಹೇಳಿದ್ದು ಸಂಪೂರ್ಣವಾಗಿ ಸರಿ. ಮತ್ತು ಗ್ರಂಥದ ಕೊನೆಯಲ್ಲಿ ಬರುವ ಒಂದು ಮಾತು ಎಲ್ಲಕ್ಕಿಂತ ಮುಖ್ಯ.
ಏನದು?
ಈ ವ್ರತವನ್ನು ಯಾವುದೋ ಒಂದು ಕಠಿಣ ನಿಯಮ, ಒಂದು ಹೊರೆ ಅಂತ ಭಾವಿಸಬಾರ್ದು. ಬದಲಾಗಿ ನಮ್ಮ ಪ್ರೀತಿಯ ಭಗವಂತನನ್ನು ಮೆಚ್ಚಿಸಲು, ಅವನ ಕೃಪೆಗೆ ಪಾತ್ರರಾಗಲು ಸಿಕ್ಕ ಒಂದು ಸದವಕಾಶವೆಂದು ತಿಳಿದು ಪ್ರಸನ್ನತೆಯಿಂದ, ಅಂದ್ರೆ ಸಂತೋಷ ಮತ್ತು ಉತ್ಸಾಹದಿಂದ ಆಚರಿಸಬೇಕು.
ಪ್ರಸನ್ನತೆಯಿಂದ.
ಆ ಮನೋಭಾವವೇ ವ್ರತದ ಫಲವನ್ನು 100 ಪಟ್ಟು ಹೆಚ್ಚಿಸುತ್ತೆ.
ಈ ಪ್ರಸನ್ನತೆಯಿಂದ, ಅಂದ್ರೆ ಸಂತೋಷದಿಂದ ಆಚರಿಸಬೇಕು ಅನ್ನೋ ಮಾತು ಬಹಳ ಆಳವಾಗಿದೆ. ಇದು ಕೇವಲ ಧಾರ್ಮಿಕ ಆಚರಣೆಗೆ ಸೀಮಿತವಾದದ್ದಲ್ಲ ಅನ್ಸುತ್ತೆ.
ಹೌದಲ್ವೇ?
ನಮ್ಮ ದೈನಂದಿನ ಕೆಲಸ ಕಾರ್ಯಗಳನ್ನು, ನಾವು ಎದುರಿಸುವ ಸವಾಲುಗಳನ್ನು ಕೂಡ ಒಂದು ಹೊರೆ, ಒಂದು ಶಿಕ್ಷೆ ಅಂತ ಭಾವಿಸದೆ ಅದರಲ್ಲಿ ಒಂದು ಶ್ರೇಷ್ಠ ಉದ್ದೇಶವನ್ನು ಕಂಡು ಸಂತೋಷದಿಂದ, ಒಂದು ಸಮರ್ಪಣಾ ಭಾವದಿಂದ ಮಾಡಿದರೆ ಆ ಕಾರ್ಯಗಳ ಸ್ವರೂಪವೇ ಬದಲಾಗಿ ಅವುಗಳು ಒಂದು ಯಜ್ಞವಾಗಿ ಪರಿವರ್ತನೆಯಾಗಬಹುದಲ್ಲವೇ?
ಖಂಡಿತ.
ಈ ಚಿಂತನೆಯೊಂದಿಗೆ ಇಂದಿನ ವಿಶ್ಲೇಷಣೆಯನ್ನು ಮುಗಿಸೋಣ.